ಯಕ್ಕ, ಏನಾತು? ಎದಕ್ಕೆ ಮುಂಜಾನೆದ್ದು ಎಲ್ಲರೂ ಹಿಂಗೆ ಗಲಾಟೆ ಮಾಡಕತ್ತಾರ?
ಏನ ದೊಡ್ಡ ಸರ ಹಾಕೊಂಡ್ ಮಕ್ಕೊಂಡಿದ್ಲಲ್ಲ, ಅದು ಕಾಣವಲ್ದಂತ, ಕಳ್ತನ ಆಗೈತಂತ. ಅದಕ್ಕ ಎಲ್ಲ ಹುಡ್ಕಾಕತ್ತೀವಿ. ತಡಿ ನೋಡೋಣ.
ಇವ್ರ ಇಬ್ರ ತಗೊಂಡಿರ್ತಾರ, ಗೊತ್ತೈತಾಳ.
ಚಲೋ ಆತ, ಖರೇನ ಚಲೋ ಆಯ್ತು ನೋಡಕ್ಕ.
ಖರೇನ ಚಲೋ ಆಗೈತಿ. ಉರಿತಿದ್ಲು ಅಡ್ಡ ಅಡ್ಡ, ಈಗ ಚಲೋ ಆಗೈತಾಳ. ಇನ್ನಮ್ ನೋಡು, ನಮ್ಮ ಮನ್ಯಾಗ ಇರಬಾರ್ದು, ಹಂಗ್ ಮಾಡೇ ಕೈ ಬಿಡ್ತೀನಿ ನೋಡುವಂತೆ.
ಅಂದ್ರ ಸರನ ನೀ ತಗೊಂಡಿಯ?
ನೀನೊಬ್ಬಾಕೆ? ಅಯ್ಯ, ನಾನ್ಯಾಕ್ ತಗೊಳ್ಳಿಲ್ಲ? ನನಗೇನ್ ಕಡಿಮೆ ಆಗೈತಿ? ನನ್ನ ಗಂಡ ಜಮೀನ್ದಾರ್, ಜಮೀನ್ದಾರ್ ಮನಿ ಸೊಸಿ ನಾನು. ನನಗೇನ್ ಹರ್ಕತ್ತಿಲ್ಲ. ನನಗೇನು ನಿನ್ ಮೇಲೆ ಅನುಮಾನ. ನೀ ತಗೊಂಡಿಯಾ?
ತಗೊಂತೀನಿ ಬಾ. ಆಕಿ ಸುಮ್ಬಿಡ್ತಾ ಅಂತ ಮಾಡಿ ಏನ? ಹಾರ್ ಹಾರ್ ಹಾರ್ಯಾರ ಹೊಡಿತಾಳ, ಏನಿಲ್ಲ, ಅದು ತುರ್ಯಾಡ್ ಹೊಡಿತಾಳ. ಆಕಿನ ಹತ್ರ ಯಾವ ಹೊಡ್ಸಣ್ಣ ನಾನು.
ಹುಡ್ಕದ್ ಮುಗಿತನ್ಲೇ ಹಡಿಬಿಟ್ಟಿ, ಊರ್ ಹಡಿಬಿಟ್ಟಿ. ಮುಂಜಾನೆ ಎದ್ದು ಎಲ್ಲದು ಹಾಳು ಮಾಡಿ ನಿಂತು ಬಿಟ್ಟಿರಲ್ಲ.
ಯವ್ವ, ಸಾಲಿಗೆ ಹೋಗಕ್ ತಡ ಆಗತ್ತ. ಏನು ಇಲ್ಲನು? ರಾತ್ರಿದ ರೊಟ್ಟಿ ಪಟ್ಟಿ ಅದಾವನ? ಹೌದಲ್ಲವ? ಅದಾವು ರೊಟ್ಟಿ. ಮೊಸರು ಹೆಪ್ಪ ಹಾಕಿದ್ನ್ಯಾ, ಮೊಸರು ರೊಟ್ಟಿ ತಿಂದು ಹೋಗಂತೆ ಅಂತ. ತಡಿ, ಅಡಿಗೆ ಮನೆ ಕಸಾನು ಅಂದಿಲ್ಲವ, ಒಲಿನೂ ಬಳದಿಲ್ಲ. ಅದಕ್ಕ ಒಂದ್ ಕೆಲಸ ಮಾಡು, ನೀ ಹೋಗಿ ಒಂದಿಟ್ಟು ಅಡಿಗೆ ಒಲಿ ಬಳಿ ಹೋಗಿ ನೀನು ಎಲ್ಲ ಬೂದಿ ಗೀದಿ ತೆಗೆದು ನೀನು ಒಲಿ ಪೂಜೆ ಮಾಡು. ನಾ ಬಂದು ನೀರ್ ಕಾಯ್ಕಿಟ್ಟು ಚಾ ಮಾಡ್ಕೊಡ್ತೀನಿ ಅಂತ. ಹೋಗ ಕವಿತಿ, ಹಂಗ ನೀನ್ ಅಂಗಳಗಸ ಅಂತೀಯ?
ಒಲಿನ ನಾ ಬಳಿತೀನಾಳ್ರಿ. ಆಕಿಗೆ ಅಂಗಳಗಸ ಬಳಕ್ ಹೇಳ್ರಿ.
ಆತಾಳವ, ನಾ ಅಂಗಳಗಸ ಅಂದು ರಂಗೋಲಿ ಹಾಕಿ ಬರ್ತೀನಿ. ಯವ್ವ, ಲಘು ಚಾಕಿಡ್ಬೆ, ಹಂಗ 1 ರೂಪಾಯಿ ಕೊಡ್ಬೆ. ಪಾರ್ಲೆ ಬಿಸ್ಕಿಟ್ ತರ್ತೀನಿ. ಆತಾಳವ, ಈಗ ರೊಕ್ಕ ಇಲ್ಲವ ಖರೆ, ನಾ 1 ರೂಪಾಯಿ ಇಲ್ಲ. ತೊಗೊಂಬ. ನಿನ್ನೆ ಅವು ಚಪಾತಿ ಮಾಡಿದ್ವಲ್ಲ ಮಧ್ಯಾಹ್ನ, ಅವು ಚಪಾತಿ ಅದಾವು, ಅವನ್ನ ಚಾ ಚಪಾತಿ ತಿನ್ನುವಂತೆ ಅಂತ. ರೊಟ್ಟಿ ಇರುವಲ್ವಕ್ಕ, ಮಧ್ಯಾಹ್ನಕ್ಕೆ ಬರ್ತಾವು. ಚಾ ಚಪಾತಿ ತಿಂದ ಬಿಡ್ರಿ ನೀನು ತಮ್ಮ. ಹೋಗ್ ಹೋಗ್ರಿ. ಆತಾಳ.
ನಾ ನೀರು ತೊಗೊಂಬರ್ಲ್ಯಾ ಬೇ ಹೋಗಿ ಕುಡಿಯಾಕ?
ಯಪ್ಪ ಮಗನ, ನಿನ್ನೆ ಮೊನ್ನೆ ಆರಾಮಾಗಿ ಯಪ್ಪ. ಬೇಡಪ್ಪ ಬೇಡ, ನಾ ಎಲ್ಲ ತರ್ತೀನಿ ಅಂತ. ನೀ ಹೋಗಿ ಇನ್ನೊಂದಿಟ್ ಮಕ್ಕೋ. ನೀ ಸಾಲಿಗೆ ಹೊಕ್ಕಿ ಅಂದ್ರ ಹೋಗಿ ಜಕ ಮಾಡುವಂತೆ ಅಂತ. ನೀರ್ ಒಳಗೆ ಹಾಕ್ತೀನಿ. ಇಲ್ಲ ಹೋಗ್ ಮಕ್ಕೊಂಬಿಡು. ಸಾಲಿಗೆ ಹೊಕ್ಕಿವಲ್ ನೀನು?
ಹೊಕ್ಕಿನಿ.
ಹಂಗಂದ್ರ ನೀವೊಂದಿಟ್ಟು ಅಡ್ಡಾಗಿರ, ನಾ ಎಲ್ಲ ಕರಿತೀನಿ ಅಂತ. ನಿನ್ನ ಹೋಗ್ ಅಂಗಡಿ ಕಟ್ಟಿ ಮ್ಯಾಗ ಹೋಗಿ ಅಡ್ಡಾಗ ಹೋಗು.
ಆತಾಳೆವ.
ಲೇ ಪದ್ದಿ, ಮುಗಿತಾ ಇಲ್ಲ? ನಾವು ಚರ್ತೊಂದ್ ಸಮಯಕ್ಕೆ ಹೋಗಿಲ್ಲ, ಏಟತ್ತಂತ ತಡ್ಕೊಂಡ್ ನಿಂದಿರ್ಬೇಕು. ಬರ್ತೀನಿ ಹೊರಗ, ಸಾಕು.
ಅತ್ತಿಯರ, ಪದ್ಮಕ್ಕ ಬಾಯಿಲೆ. ಸಿಗ್ಲಿಲ್ಲ? ಇಲ್ಲವ, ಎಲ್ಲೂ ಸಿಗ್ಲಿಲ್ಲ. ಇಡೀ ಮನಿನ ಹುಡುಕಿದೆ. ಈ ಕಪಾಟ ಆ ಕಪಾಟ, ಸಂಧಿ ಗೊಂದಿ ಓಟು ಹುಡುಕಿದ್ರು ಎಲ್ಲೂ ಸಿಗ್ಲಿಲ್ಲವ.
ಆತಲ್ಲ, ಇನ್ನೇನೈತಿ? ಎಲ್ಲೇ ಇಟ್ಟು ತಾನ ಬೇಕಂತ ಯಾರಿಗಾರ ಕೊಟ್ಟು ಮಾರಿ ಬಂದಾಳ ಏನ್ ಕತಿನ? ಏನೇನ್ ನಡೆಸ್ತೀರ ಏನ ಎಲ್ಲ ತಂದು ನನ್ನ ತಲೆ ಮೇಲೆ, ನನ್ನ ಮಕ್ಕಳ ತಲೆ ಮೇಲೆ ಹಾಕ್ಬೇಕಂತ ಮಾಡ್ರಿ ನೀ ಇಬ್ರು. ಅಯ್ಯಯ್ಯಯ್ಯಯ್ಯಯ್ಯ, ಇಂಥವೆಲ್ಲ ಡಿಂಗ್ರಿ ಬಿಲ್ಲರ ಆಟ ನಮ್ಮ ಮುಂದೆ ಆಡಾಕ್ ಬರ್ಬೇಡ್ರಿ. ನೀ ಹತ್ತಂಗ್ ಮಾಡು, ನಾ ಸತ್ತಂಗ್ ಮಾಡ್ತೀನಿ. ಚಲೋ ಎಬ್ಸಿರಾಳ.
ನೀ ಎದಕ್ಕೆ ಕರ್ದಲ್ಲವ? ಈಗ ಏನ್ ಮಾಡದ್ಲೆ ಲಕ್ಷ್ಮಿ, ಸಿಗುವಲ್ದಲ್ಲೇ ಸರ. ಇಲ್ಲಕ್ಕ, ಅಳಬಾಡ್ತಾರಿ. ಈಗ ಅತ್ತಿಯರ್ ಮಲ್ಕಟ್ನಾಗ ಇವ್ರಿಬ್ರು ಮಲ್ಕಟ್ನಾಗ ನೋಡ್ಬೇಕಲ್ಲ ಮತ್ತ, ಐತೆ ಇಲ್ಲ ಅಂತಂದು ತಪಾಸ್ ಮಾಡಕ್ ಅವ್ರಿಬ್ರು ತಪಾಸ್ ಮಾಡು.
ಏನ ಮಲ್ಕಟ್ನ ಇಟ್ಕಂತೀವ? ಮಲ್ಕಟ್ನ ಕುಂದ್ರತ್ ನೋಡು. ನಾನು ಅದ ಅಂತೀನಿ, ಸುಳ್ ಸುಳ್ಳ ಆಪಾದನೆ ಹೊರ್ಸಕತ್ತೀರಿ ನೀವು.
ಎತ್ತಿ ಹೌದು, ನಿನ್ನ ಅಡಿಕೆ ಚೀಲನ ನೀನು ಮಕ್ಕಳ ಮುಂದಾಗ ನೀನು ಬಂಗಾರದ ಕಿವೆನ್ ಅವನ ಬಿಚ್ಚಿ ನೀನು ಎಲ್ಲ ಅಡಿಕೆ ಚೀಲ ಹಾಕೊಂಡು ನೀ ಮಲ್ಕಟ್ನಾಗ ಇಟ್ಕೊಂಡ ಮಕ್ಕತ್ತಿದ್ದಿ, ನನಗೆ ಗೊತ್ತೈತಿ. ತಾ ಇಲ್ಲಿ ಅಡಿಕೆ ಚೀಲ ತಾ, ಮಲ್ಕಟ್ ತೋರ್ಸಿಲ್ಲಿ.
ಕಪ್ ಕಪಾಳ ಕಪ್ ಕಪಾಳ ಹೊಡೆದೆ ಅಂದ್ರ ಮತ್ತಿನ್ನ.
ಹಂಗಂದ್ರೆ ನೀವ ತಗೊಂಡಿರಿ, ಮತ್ ನೀವ ತಗೊಂಡಿರಿ, ಅದಕ್ಕ ತೋರ್ಸ್ವಲ್ರಿ ನೀವು. ಮೂರು ಮಂದಿನ ನಾ ತಪಾಸೆ ಮಾಡಕ್ಕೆ ಮಾಡಕ್ಕೆ ಅಂದ್ರೆ ಮಾಡಕ್ಕೆ ನಾನು ಇಟ್ಕೊಂಡ್ ನನಗಂತೂ ಗೊತ್ತಿಲ್ಲ. ಮಲ್ಕಟ್ನ ಇಟ್ಕೊಂಡಿದ್ರು ಮತ್ತ ಅದ್ರಾಗ ಜಂಪರ್ನ್ಯಾಗ ಹೊಲಿಗೆ ಬಿಚ್ಚಿ ಮುಂದನು ಜಂಪರ್ ಇದ್ರಾಗ ಸಿಗಿಸಿ ಅಂತಾರ, ಎಲ್ಲ ಇಟ್ಕೊಂಡಿರ್ಬೋದಲ್ಲ. ಎಲ್ಲ ನನಗ್ ಗೊತ್ತೈತಿ. ಗುಣಗಳಿಗೆ ತೆಗೀರಿ, ಗುಣಗಳಿಗೆ ಇಟ್ಕೊಂಡಿರ್ಬೋದಲ್ಲ.
ಅಯ್ಯೋ ನನ್ನ ಇಬ್ಬದಿಗಿ, ನನಗೇನು ಬಂದೈತ್ಲೆ ಅಂತದ ಹಡಿಬಿಟ್ಟಿ ಊರ್ ಹಡಿಬಿಟ್ಟಿ. ಆತು ಆತ, ಅಷ್ಟ ಮಾಡ, ತೋಬಾ ನೋಡ್ಕೋಬಾ, ನಿನಗ ನಿಂದಾಗ್ಲಿ. ಯವ್ವ ಮಾಡೋಳಕ್ ಸುಮ್ನಿರ್ಬೆ, ಸಿಕ್ಕಾಗಲ್ಲ. ಈಗ ಸಿಗ್ಲಿಲ್ಲ ಅಂದಾಗ ನೀನ ಒಂದ್ ನಾಲ್ಕು ಓದಿವಂತ ಹಿಡ್ಕಂಡ್ ಗೊತ್ತಾಗತ್ತ ಅವಾಗ. ತೀರಾ ಸೀರೆ ಜೈ ಸರಗ್ ಜಾಡಸ್ರಿ ನೀವು, ಇದು ಇಟ್ಕೊಂಡಿರ್ತೀರಲ್ಲ, ಕೊಡ್ರಿ ಇಲ್ಲಿ ನಿಮ್ದ. ಇಲ್ಲನ ಅಯ್ಯೋ ಇದ್ರಾಗ ಏನೂ ಇಲ್ಲ ಪಿನ್ನ. ಇದು ಅಲ್ಲ, ಇದಲ್ಲ.
ತಗೋ ನೋಡ್ಕೋ, ತಗೋ ನೋಡು. ಸಾಕನ ಜಾಡ್ಸಿದ್ದ ತಗೋ ಸಾಕ.
ಆತ ನಿಂದು ಮುಗಿತಾ ನಿನ್ ಸಡಗ್ರ.
ಯಾಕ ಸಿಗ್ಲಿಲ್ಲ ಬೇ? ಇಲ್ಲಲ್ಲೇ ಸಿಗ್ಲಿಲ್ಲಲೇ ಲಕ್ಷ್ಮಿ, ಏನ್ ಮಾಡದ್ಲೆ?
ಸಾಕ್ ಸರಿ, ಚಡ್ತೊಂಡ್ ಹೋಗಿಲ್ಲ ಏನಿಲ್ಲ, ಮುಂಜಾನಿದ್ದ ಇಲ್ಲೇ ನಿಂತೀವಿ ನಿನ್ ಹಿಂದ. ಹೋಗ್ಬೋದನ ಈಗರ? ಈಗರ ಆತನ ಏನ ಅಂತಾರಲ್ಲ, ಹಾಯಿ ಹಿತ್ತಿನ ಕೋಡ್ ಮುಂದ ಅಂದಂಗ ನನ್ನ ಮಗಳೇನ ಈಕಿ ನೋಡ್ಬಿಟ್ಲಂತ. ಎದಕ್ ಬಂದಿತ್ತೆ ನನ್ನ ಮಗಳು? ನನ್ನ ಮಗಳ ಮೇಲೆ ಕಳ್ತನದ ಆಪಾದನೆ ಒರೆಸಿ ಉರಿಯಾಕತ್ತಿದಿ.
ಆತ್ ಹೋಗ್ ಹೋಗ್ದೆ ಯವ್ವ, ಶಾಣಕ್ಕಿದಿ ಹೋಗು. ಮೂರು ಮಂದಿ ದೊಡ್ಡರಾದಿರ್ ನೀವು. ಇಡೀ ಮನಿ ಹುಡುಕಿದಿನ್ಲೆ ಲಕ್ಷ್ಮಿ, ಎಲ್ಲೂ ಸಿಗ್ಲಿಲ್ಲಲೇ. ಹೌದಾ, ಈಗ ಏನ್ ಮಾಡೋದ್ ಬೇಕ? ನಾನು ಹುಡುಕ್ಲೆ ಯವ್ವ? ಮಾಡ್ತೀನಿ, ಅಡಿಗೆ ಮಾಡ್ತೀನಿ, ಹೇಳಿನಲ್ಲ. ರೊಟ್ಟಿ ಮೊಸರು ತಿಂದು ಹೋಗಂತಂದು ಚಪಾತಿ ಚಾ ಮಾಡ್ಕೊಡ್ತೀನಿ, ಇಡ್ತೀನಿ ಚಾಕ. ತಡಿ, ಒಲಿ ಬಳಿತೀನಂದ. ಒಲಿ ಬಳಿತೀನಂದ್ರ ಅದ ಭಯವ್ವ, ನಾನು ಅದನ್ನ ಹೇಳಕ್ ಬಂದೆ. ಅತ್ತಿಯರು ಎಂದು ಒಲಿ ಬಳಿತೀನಿ ನಮ್ಗೆಂದೂ ಆಸರಾಗಿಲ್ಲ ಅಂತದ್ರಾಗ ಭಾರಿ ಖುಷಿಯಿಂದ ಇದ್ಲು. ನೋಡಿದಿನ ವಿಮಲಾ ಅತ್ತಿ, ನೀ ನೋಡಿ ಇಲ್ಲ, ನಾನಂತ ನೋಡಿದೆ. ಭಾರಿ ಖುಷಿಯಿಂದ ನೀವೆಲ್ಲ ಅಳಕತ್ರ ಭಾರಿ ಖುಷಿಯಿಂದ, ಮಕ್ಕದಾಗ ಏನು ಇದನ್ನ ಇಲ್ಲ, ಒಂದು ಯಾನು ಇದನ್ನು ಆಕಿಗೆ ಗದ್ಲ ಬದ್ಲ ಇಲ್ಲ ತಲ್ಯಾಗ. ಅಷ್ಟ್ರಾಗನ ನಿರ್ಮಲ ಅತ್ತಿಗೆ ಒಂದಿಟ್ಟು ಗಾಬರಿಯಾಗಿತ್ತು, ಆಮೇಲೆ ಅಮ್ಮ ಗಾಬರಿಯಾಗಿತ್ತು. ಈಕೆ ಆರಾಮಿದ್ಲು. ಆದ್ರ ನೀ ಯಾವಾಗ ಒಲಿ ಬಳಿ ಹೋಗಂದಲ್ಲ, ಅವಾಗ ವಿಮಲವತ್ತಿ ಗಾಬರಿಯಾಗಿದ್ಲು. ಅಂದ್ರ ಇದ್ರಾಗ ಏನ ಐತಿ. ಆಕಿ ಬಳಿಲಿಲ್ಲ, ಒಳಗ ಹೋಲಿಲ್ಲ ಆಕಿ. ಅವ್ರ ಅವನ ಜೊತೆ ಹಲ್ಕಿಸ್ಕಂತ ಹೊರಗೆ ಹೋದ್ಲು. ಹೌದು ಲೇ, ಒಲಿ ನೋಡಂಬಾಲೆ. ಹೌದಾ, ಒಲೆಗೆ ಹಾಕಿ ಒಲೆ ಹಾಕ್ಯಾರಂತೀಯ? ಹ್ಞೂ ಅಕ್ಕ, ಒಲೆಗೆ ಹಾಕಿರ್ಬೋದು. ಇನ್ನ ಬೂದಿ ತಗೊಂಡೋಗಿ ತಿಪ್ಪಿಗೆ ಚಲಕ್ ಹೋಗಿಲ್ಲ. ಬಾ, ಇನ್ನ ಆಕಿ ಬಂದ ಆಕೆ ಬಳಿತ್ನಂದಾಳ. ಇನ್ನ ಬರಕಿನ ಮುಂಚೆಕ ಹೋಗಿ ನಾವು ನೋಡಂಬ, ಒಲೆ ಹತ್ರ ಬಾ. ಬಾ ಹೋಗಂಬ. ನೀ ಬಗ್ ತಡಿವೆ ದೊಡ್ಡವ, ನಾನ ಹುಡುಕ್ತೀನಿ ಎರಡು ಒಲೆಗೂ. ಹ್ಞೂನವ ನೋಡು, ಒಲೆಗ್ ಹೋಗ್ದವನ ಹೇಳಾರೆ. ಮತ್ತ ಎಲ್ಲ ನಾವು ಕಪಾಟು ಟ್ರೆಂಕು ಏನು ಬಿಳ್ಳಾರ್ದಂಗ್ ಹುಡುಕ್ತೀವಿ ಅಂತ ಗೊತ್ತೈತಾ ಅವ್ರಿಗೆ? ಅದಕ್ಕ ಮತ್ತೆ ಒಲೆಯಾಗ ಬೂದ್ಯಾಗ ಇಟ್ಟಿದ್ರು ಇಟ್ಟಿದ್ದಾಳ. ನೋಡ್ ನೋಡು. ಇವ ಇನ್ನ ಬಿಸಿ ಐತಿ ಬೇ, ಕೈ ಸುಡ್ತೋಡ. ಮೆಲ್ಕವ ಮಗಳ ಮೆಲ್ಕ. ನಾವು ಅದಕ್ಕ ಒಲಿನ ಮತ್ತೆ ಏನಾರ ಇರ್ತಾವು ಕಡ್ಡಿ ಕಡ್ಡಿ ಪಡ್ಡಿ ಚುಚ್ಕಿಚ್ಚ ಅಂತ ಕೈಲೆ ಬಳಿಯೋದಿಲ್ಲವ. ಅದು ಇದಿಟ್ಟಿ ನೋಡ್ ಬಂದು ಇದ್ರದ್ದು ಅದನ್ನ ತಗೋ, ಅದ್ರಲ್ಲೇ ಬಳಿ. ಅದು ಇದ್ರದೈತಲ್ಲ ತಗಡಿಂದ ತಾಟ್ನಂತದು, ಅದ್ರಲ್ಲೇ ಬಳದು ಮ್ಯಾಗ್ ಮ್ಯಾಗಲ್ದ ಹಾಕಿ ಇಡ್ಲಿ ಬೇರೆ ಮಾಡಿ ಇಡ್ಲಿ ಒಲೆ ಹಚ್ತೀವಿ ಅದಕ್ಕ. ಇಲ್ ಬೇಯವ್ವ, ಇದ್ರಾಗ ಏನೂ ಇಲ್ಲ. ನೋಡವ, ಆ ಒಲೆ ಒಂದಿಟ್ಟು ನೋಡ್ ಮಗಳ. ನಮ್ಮವ್ವ ಕೊಟ್ಟಿರೋದು ಅದು ಒಂದ ಇರೋದು ನಮ್ಮ ಅವಂದಂತಂದ್ ನನಗ್ ನೆನಪಿಗೆ ಒಂದು ಉಂಗುರ. ಅದ್ರ ಮ್ಯಾಗೂ ಕಣ್ಣು ಬಿದ್ದೈತಿ ಬೋಸುಡ್ಯಾರ್ದು. ನನಗ್ ಗೊತ್ತೈತ್ಲೆ, ನನಗ್ ಗೊತ್ತೈತಿ ಇವ್ರ ಯಾರ ಮಾಡಿರೋದು, ನನಗ್ ಗೊತ್ತೈತಿ.
ಏಯ್ ಏಯ್, ನಾ ಹೇಳಿದ್ನಿಲ್ಲ, ನಾನ ಬೆಳಿತೀನಿ ಒಲಿ ಅಂತಂದ. ಯಾಕೆ ಒಲಿ ಬೆಳಕತ್ತೀನಿ ನೀನು? ಬಾಯ್ಲಿ, ನಾ ಬೂದಿ ತೆಗೆದು ಚೆಲ್ತೀನಿ, ಬಾ ತಿಪ್ಪಿಗೆ ಹಾಕ್ತೀನಿ. ಸರಿ ಲೇ ಕವಿತೆ, ಸರಿ ಅಂದೆ.
ಅಲ್ಲೇ ನಿಂತ್ಕೋ ವಿಮಲ. ಒಂದ್ ಹೆಜ್ಜೆ ಮುಂದಿಟ್ಟು ನನ್ನ ಮಗಳಿಗೆ ಅಂದ್ರೆ ನೀನ್ ನನ್ನ ಮಗಳ ಮೇಲೆ ಕೈ ಮಾಡ್ಬೇಕಲ್ಲ. ಮತ್ತೆ ನೋಡು, ಗಂಡನ ಮನೆಗೆ ಈ ನಿಂದ ಮುಖ ಇಟ್ಕೊಂಡು ಹೋಗುದಿಲ್ಲ, ಸೊಟ್ಟ ಮುಖ ಇಟ್ಕೊಂಡು ಹೋಗ್ಬೇಕಾಗತ್ತೆ ನೀನು. ಹಲ್ಲ ಉದ್ರಿಸ್ತೀನಿ ಎನಿಸೆನ್ಸಿನ. ದೂರ ನಿಂದ್ರ ನೀ ನನ್ನ ಮಗಳ ಬೆಟ್ಟ. ನಡಿ ಹಿಂದಕ್ಕ, ಮರ್ಯಾದಿಂದ ಹಿಂದಕ್ ನಡಿ ಅಂದೆ ನಾನು. ನನಗ್ ಗೊತ್ತಿಲ್ಲ ಅಂತ ಮಾಡಿ ಏನ? ಇದ್ರಾಗೆಲ್ಲ ನಿಂದ ಇರೋದ ಕರಾಮತ್ತ ನೀನ ಮಾಡಿದಿ. ಸರಾನ ಕದ್ದು ಒಲೆಯಾಗ ಹಾಕಿ ಅದ ಬೂದಿ ಬಳಿಯಂಗ್ ಮಾಡಿ ಹೋಗಿ ಹೊರಗ್ ಹಾಕಿ ತಗೊಂಡು ಊರಿಗೆ ಏಟ್ ಬಿಡ್ಬೇಕಂದಿದ್ದಿ, ಹೌದಿಲ್ಲ?
ಅಲ್ಲ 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 ಅಲ್ಲ, ಎಲ್ಲಾನು ಏನು ಕಣ್ಮಟ್ಟ ನೋಡಿ ನನಗೆ ಮಾತಾಡ್ತೀಯಲ್ಲ. ನಾನೇನ್ ನೋಡಿಲ್ಲ, ನಾನು ಬಳಿತೀನಿ ಅಂದೆ, ಬಳಿತೀನಿ ಅಂತ ಬಂದೆ. ನನಗೇನ್ ಗೊತ್ತು?
ನಿಂಗೇನು ಗೊತ್ತಿಲ್ಲಲ್ಲ, ಹಿಂದಕ್ ಬಂದ್ ಮರ್ಯಾದಿಂದ ನಿಂದ್ರ. ನನಗ್ ಗೊತ್ತೈತಿ ಯಾರ್ದೈತಿ ಇದ್ರಾಗ ಕೈ ಕೈ ಕರಾಮತ್ತನ ಗೊತ್ತೈತಿ. ಬಾ ಸರಿ ಹಿಂದಕ್ಕ ಅಂದೆ ನಾ ನಿನಗ.
ಏನು ಏನು ಕಣ್ಣು ಕಾಲು ಕಿಸ್ತ್ರ ಸುಮ್ನಾಗ್ಬಿಡ್ತೀನಿ ಅನ್ಕೊಂಡೇನ? ನೀನೇನ್ ದೊಡ್ಡ ದೇವ್ರನ್ ಮಾಡಿ ಏನ? ನೀನು ದೊಡ್ಡದೊಂದು, ನೀನು ದೊಡ್ಡ ದೊಡ್ಡ ಕಣ್ಣು ಬಿಟ್ಕೊಳ್ಳ ನಾನು ಹೆದರಿ ಗೂಡ್ ಸೇರ್ಕಂತ ಮಾಡಿದಿ. ಏನ ಬಳಿತ್ ನಂದಿದ್ನಲ್ಲ ಅಂತ ಬಂದೆ, ನನಗೇನ್ ಗೊತ್ತು? ನಾನೇ ಕೊಲೆಗೆ ಹಾಕ್ಲಿ.
ನಾನೇ ನೀ ಸರ ಒಲೆಗ್ ಹಾಕಿ ಅಂತ ನಾವು ಏನ್ ಹೇಳಕತ್ತಿಲ್ಲ. ನೀ ಮಾಡ ನೋಡಿದ್ರೆ ಗೊತ್ತಾಗತ್ತ ನೀ ಎಂತ ಸಗಣಿ ತಿನ್ನಕದಿ ಅನ್ನೋದು ಗೊತ್ತೈತ್ ನಮಗ. ಬಾ ನಿಂದ್ರ ಬಾ ಇಲ್ಲಿ. ಎಲ್ಲ ಬೈಲಾಗತ್ತೆ ಈಕಿ ಬಂಡವಾಳ. ಎಂತ ದುರಾಸಿಕೆದಿಯ ನೀನು. ಚಂದಾಗ ಹೋಗಿ ಗಂಡನ ಮನೆಗೆ ಚಂದಾಗ ಬಾಳೆ ಮಾಡೋದ್ ಕಲಿ. ನಾಳೆ ನಿನಗೂ ಮಕ್ಕಳು ಮರಿ ಅಂತ ಕವು. ಆದ್ರೆ ಈಗ ನನ್ನ ಏನ್ ಉರ್ಸಕತ್ತಿಯಲ್ಲಿ ನೀನು ಪದ್ಮಕ್ಕಂದು ಹೊಟ್ಟಿನ ಅದ್ರ ಶಾಪ ಅಂತೂ ನಿನ್ ಮಕ್ಕಳಿಗೆ ಇಟ್ಟಿರ್ತೈತಿ ನೋಡುವಂತೀನಿ ನೀನು.
ಅಯ್ಯೋ ಸಿಗುತ್ತಲ್ಲ ಇವ್ರಿಗೆ, ಕೈಗೆ ಬಂದಿತ್ತು ಬಾಯಿ ಬರ್ಲಿಲ್ಲಲ್ಲಪ್ಪ.
ಕವಿತಾ, ಆ ಕಡೆಲ್ದೊಳ್ಳೆ ಆ ಕಡೆ ಒಲೆಗ್ ನೋಡು.
ಯಾಕ್ಲೆ ಹಂಗ್ ನಿಂತೀರಿ? ಆ ಇನ್ನು ನಿಮ್ದು ಮುಗ್ದಿಲ್ಲ ಅನ್ನೋ ರಾಮಾಯಣ? ಇನ್ನು ಅಡಿಗೆ ಮನೆ ಹುಡ್ಕಕತ್ತೀರನ ಏನ?
ಎತ್ತಿ ನಿನ್ನ ಮಗಳು, ನಿನ್ನ ಮೊದ್ಲೇ ಮಗಳು.
ಜಮೀನ್ದಾರನ ಸೊಸಿ, ಜಮೀನ್ದಾರ ಮನೆತನದ ಸೊಸಿ ಅದಾಳಲ್ಲ, ಸರ ಕದ್ದು ಒಲೆಯಾಗ ಹಾಕ್ಯಾಳ ಒಲೆಯಾಗ.
ಲೇ, ಬಾಯಿಗೆ ಏನ್ ಬರ್ತದನ್ನ ಬೊಗಳ್ಬೇಡ ಮತ್ತೆ ಹೇಳ್ಕತೀನಿ ಲಕ್ಷ್ಮಿ ನಾ ನಿನಗ. ನನ್ನ ಮಗಳಿಗಂತ ಗತಿ ಏನಿದ್ಲೆ? ನಾನ್ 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 ಯಾಕೆ ಕಳ್ತನ ಮಾಡ್ತೀನಿ? ನಾನೇನು ಮಾಡಿಲ್ಲ, ನನಗೆ ಹರ್ಕತ್ತು ಇಲ್ಲ. ಏನ ಒಲಿ ಬಳಿತೀನಿ ಅಂದ ಆಟ, ಏನ ಒಂದಿಟ್ಟು ಲಘು ಲಘು ಮಾಡಿ ಚಾಪ ಕೊಡ್ತೀರಿ ಅಂತಂದು, ಅದೇನ ಅಂತಾರಲ್ಲ, ಒಳ್ಳೇದ್ ಮಾಡ್ಕೋದ್ ಹಿಂಗ ಇವ್ರು.
ಎಲ್ಲಾನು ಗೊತ್ತಾಗತ್ತ, ನೀನು ಒಳ್ಳೆತನ ಏಟೈತ ಅನ್ನೋದು. ತೆಗಿತಾಳೆ ಈಗ ನನ್ನ ಮಗಳು, ತೆಗಿತಾಳ.
ತೆಗಿಯವ ತೆಗಿ, ಅದೇನು ಒಳ್ಳೆತನ ತೆಗಿತೀಯ ತೆಗಿ ನೋಡೋಣ. ನನ್ನ ಮಗಳ ಅಷ್ಟು ಹೇಳಕತ್ತಾಳ, ಏನ್ ಗೊತ್ತಿಲ್ಲ ಅಂತಂದು ಇಡೀ ಮನಿನ ಹುಡುಕಿ ಎಲ್ಲ ಹಾಳು ಮಾಡಿಟ್ರಿ, ಇನ್ನ ಬಿಡುವಲ್ರ ನೀವು ಹುಡ್ಕದ? ಹುಡುಕ್ ಹುಡುಕ್, ಒಲ್ಯಾಗ ಹುಡ್ಕು, ಮತ್ ನೋಡು ತೆಗ್ದು ತೆಗಿತೇನ್ ನೋಡು. ತೆಗಿ, ಭೂಮಿನೂ ಭೂಮ್ಯಾಗ ಹೋಗಿ ಒಳಗ ಹೋಗಿ ಹುಡುಕು ಹುಡುಕು, ಹೋಗಿ ಹೊಕ್ಕಂಬಿಡು ಒಲ್ಯಾಗನ.
ಯವ್ವ, ಸರ ಸಿಕ್ತ. ಯವ್ವ, ಸಿಕ್ತಾ ಕವಿತೆ ಸರ? ತಗೊಂಬಾಲೆ ತಗೊಂಬಾಲೆ ಕವಿತಿ. ದೊಡ್ಡವ ತಡಿ, ಒರೆಸ್ಕೊಡ್ತೀನಿ. ಯವ್ವ, ಹ್ಞೂ, ಸಿಕ್ತಲ್ಲ, ದೇವ್ರ ದೊಡ್ಡತ್ನವ ಯವ್ವ, ದೇವ್ರ ದೊಡ್ಡತ್ತ. ದೊಡ್ಡವ, ಆದ್ರ ಇದು ಹರಿದು ಬಿಟ್ಟೈತೆ, ಸರ ಹರ್ದೈತಿ. ಹರಿದ್ರ ಹರಿಲಿಲ್ಲ, ತಗೊಂಬಾ ಇಲ್ಲಿ. ಅವ ಇವನ ಹತ್ರ ಮಾನಪ್ಪನ ಹತ್ರ ಹೋಗಿ, ಅಕ್ಷಡ್ರನ ಹತ್ರ, ಅಕ್ಷಡ್ರ ಮಾನಪ್ಪನ ಹತ್ರ ಹೋಗಿ ಬೆಸ್ಕೆ ಹಾಕ್ಸುನಂತ. ತೊಂಬ, ಸಿಕ್ತಲ್ಲ ಯವ್ವ, ಸಿಕ್ತಲ್ಲ, ತೊಂಬ. ನವ ಯವ್ವ, ಸಿಕ್ತಲ್ಲವ ಕವಿತಾ, ಪುಣ್ಯ ಬರ್ಲವ ಯವ್ವ. ಇಲ್ಲೋಡಿಲೆ, ಸರಿಯಾದ ವೇಳಕ್ ನೀವಿಬ್ರು ತಲೆ ಓಡಿಸಿದ್ರವ, ತಲೆ ಓಡಿಸಿದ್ರು ಕರಿಯನ. ಇಲ್ಲ ಅಂದಿದ್ರೆ ನಾನು ಈ ಗಾಬ್ರ್ಯಾಗ ನನಗಂಕೂ ಏನ್ ಮಾಡ್ಬೇಕನ್ನೋದ ಗೊತ್ತಾಗಿದ್ದಿಲ್ಲ. ನನ್ ಸರ ಸಿಕ್ತವ ಯವ್ವ, ಬಂಗಾರದಂಗ ಇಬ್ರು ತಲೆ ಓಡಿಸಿದ್ರಿ.